ದೇಶದ ಭವಿಷ್ಯವನ್ನು ನಿರ್ಧಾರ ಮಾಡುವಂತಹ ಒಂದು ದೊಡ್ಡ ಮಹಾ ಪ್ರಜಾಪ್ರಭುತ್ವದ ಚುನಾವಣೆ ನಡೀತಾ ಇದೆ. ಈ ಚುನಾವಣೆಗಳಲ್ಲಿ ದಲಿತ ಸಂಘಟನೆಗಳ ಪಾತ್ರ ಏನಿದೆ ಅನ್ನುವಂಥದ್ದನ್ನು ಮತ್ತು ದಲಿತರು ಯಾವ ರೀತಿ ತಮ್ಮ ಮತಗಳನ್ನು ಕೊಡಬೇಕು, ದೇಶದ ಭವಿಷ್ಯನ ನಿರ್ಧಾರ ಮಾಡಬೇಕು ಅನ್ನುವಂಥ ಉದ್ದೇಶವನ್ನು ಇಟ್ಕೊಂಡು ಒಂದು ಜವಾಬ್ದಾರಿಯನ್ನು ವ್ಯಕ್ತಪಡಿಸಬೇಕು ಅನ್ನುವಂಥ ತೀರ್ಮಾನವನ್ನು ತೆಗೆದುಕೊಂಡಾಗ ದೇಶ ಇವತ್ತು ಸಂಕಷ್ಟದಲ್ಲಿದೆ. ದಲಿತ ಸಂಘಟನೆಗಳು ಜಾಗೃತಿಯನ್ನು ಮೂಡಿಸುವಂಥ ಮೂಲಕ ಹಳ್ಳಿ ಹಳ್ಳಿಯಲ್ಲಿ ದಲಿತರಲ್ಲಿ ಮತ ಜಾಗೃತಿಯನ್ನು ಮಾಡಿದೆ. ಈ ಸಂದರ್ಭದಲ್ಲಿ ಬಹಳಷ್ಟು ರಾಜಕೀಯ ಪಕ್ಷಗಳು ಇಲ್ಲಿ ಬಂದು ಹೋಗಿದೆ. ಅವರು ದಲಿತರ ಮತಗಳನ್ನು ದುರುಪಯೋಗ ಮಾಡಿಕೊಳ್ಳುವಂತಹ ಮತ್ತು ಅವರ ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂದ ನಂತರ ಏನು ದಲಿತರ ಹಿತರಕ್ಷಣೆಯನ್ನು ಮರೆಯುತ್ತೆ, ದೇಶದ ಭವಿಷ್ಯವನ್ನು ದುರಂತದ ಕಡೆಗೆ ತಳ್ಳುವಂಥ ಕೆಲಸ ಆಗುತ್ತೆ ಅನ್ನುವಂಥ ಮಾತುಗಳನ್ನು ಬಂದಾಗ ಏನು ಮಹಾತ್ಮ ಪ್ರೊಫೆಸರ್ ಬಿ ಕೃಷ್ಣಪ್ಪ ಅವರು ಸ್ಥಾಪಿಸಿದಂತಹ ಎನ್ ಮುನುಸ್ವಾಮಿ, ಕೋಟಗಾನಹಳ್ಳಿ ರಾಮಯ್ಯ, ಎನ್ ಶಿವಣ್ಣ ಎಲ್ಲರೂ ಸ್ಥಾಪಿಸಿದಂಥ ದಲಿತ ಸಂಘಟನೆಗಳು ಮುಖಂಡರಾದಂಥ ಚಲಪತಿಯವರು, ಎನ್ ಎ ವೆಂಕಟೇಶ್ ಅವರು, ನಮ್ಮ ಮುತ್ತೂರು ವೆಂಕಟೇಶ್ ಅವರು, ನಾಗ ನರಸಿಂಹಣ್ಣವರು, ಕೌನ್ಸಿಲರ್ ಅವರು, ಎಲ್ಲ ಮುಖಂಡರನ್ನು ಇವತ್ತು ತಮ್ಮ ಜೊತೆ ಮಾತಾಡ್ತಾ ಇದ್ದೀವಿ. ಒಂದು ನಿರ್ಧಾರವನ್ನು ಮುಖಂಡರಾದಂತಹ ನಾಗ ನರಸಿಂಹಣ್ಣವರು ಮತ್ತು ಎನ್ ಎ ವೆಂಕಟೇಶ್ ಅವರು, ಚಲಪತಿಯವರು ಈಗಾಗಲೇ ತಾಲೂಕಿನಲ್ಲಿ ಒಂದು ಸೈದ್ಧಾಂತಿಕ ಬದ್ಧತೆಯನ್ನು ಇಟ್ಕೊಂಡು ದಲಿತ ಮತ್ತು ಶೋಷಿತ ಹಿಂದುಳಿದ ವರ್ಗ ಅಲ್ಪಸಂಖ್ಯಾತರ ಜಾಗೃತಿಯನ್ನು ಮಾಡುವಂಥದ್ದು ತಾವೆಲ್ಲ ಕಂಡಿದ್ದೀರಿ. ಈ ಚುನಾವಣೆಯಲ್ಲಿ ವಿವಿಧ ದಲಿತ ಸಂಘಟನೆಗಳು ತಮಗೆ ಆದಂಥ ಒಂದು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸುವಾಗ ಗೊಂದಲಗಳ ಸೃಷ್ಟಿಯಾಗ್ತಾ ಇದೆ. ಆ ಗೊಂದಲಗಳ ಸೃಷ್ಟಿಯಾಗ್ದಾಗೆ ನಮ್ಮ ದೃಢ ತೀರ್ಮಾನ ಏನಿದೆ ಅಂತ ಹೇಳ್ಬಿಟ್ಟು ಇವತ್ತು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನು ಕುರಿತು ಮಾತಾಡ್ತಾ ಇದ್ದೀವಿ. ಮೊದಲನೇದಾಗಿ ನಮ್ಮ ನಾಗಾ ನರಸಿಂಹಣ್ಣವರು ಈ ಕುರಿತು ಮಾಹಿತಿಯನ್ನು ತಮಗೆ ಕೊಡ್ತಾರೆ.
ಬಂದಿರತಕ್ಕಂತಹ ಎಲ್ಲ ಎಲೆಕ್ಟ್ರಾನಿಕ್ ಮೀಡಿಯಾ ಮತ್ತು ಪ್ರಿಂಟ್ ಮೀಡಿಯಾ ಮಿತ್ರರಿಗೆ ನಮಸ್ಕರಿಸುತ್ತಾ, ಇವತ್ತು ಏನು ಎಲೆಕ್ಷನ್ ಇದೆಯೋ ಲೋಕಸಭೆ ಚುನಾವಣೆಗಳು, ನಾವು ಬಿ ಜೆ ಪಿಗೆ ಯಾಕೆ ವೋಟ್ ಹಾಕಬಾರ್ದು, ಕಾಂಗ್ರೆಸ್ ಯಾಕೆ ವೋಟ್ ಹಾಕಬೇಕು ಅನ್ನೋ ಒಂದು ವಿಷಯವಾಗಿ ನಮ್ಮೆಲ್ಲ ದಲಿತ ಸಮುದಾಯದಲ್ಲಿ ಅವು ಅರಿವು ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮ ಮಾಡಬೇಕಾಗಿರೋದ್ರಿಂದ ಈ ಒಂದು ಪ್ರೆಸ್ ಮೀಟನ್ನು ಕರೆದಿರ್ತೇವೆ.
ಮೋದಿಯವರು ಏನು ಭರವಸೆಗಳು ಕೊಟ್ಕೊಂಡು ಬಂದಿದ್ದಾರೋ ಇದುವರೆಗೂ ಒಂದನ್ನು ಈಡೇರ್ಸೋಕ್ಕೆ ಅವ್ರ ಕೈಯಲ್ಲಿ ಆಗಲಿಲ್ಲ. ಅವ್ರೇನಿದ್ರು ಕೋಮುವಾದಿಗಳನ್ನ ಸೃಷ್ಟಿ ಮಾಡಿ, ಕೋಮು ಗಲಭೆಗಳನ್ನ ಸೃಷ್ಟಿ ಮಾಡಿ, ಹಿಂದೂ ಮುಸ್ಲಿಮನ್ನ ಗಲಾಟೆ ಮಾಡಿ ಓಟ್ ಕೇಳ್ತಕ್ಕಂಥ ಒಂದು ಇದು ಮಾಡ್ಕೊಂಡಿದ್ದಾರೆ. ಕಾಂಗ್ರೆಸ್ ಸರ್ಕಾರಗಳು ಏನು ಮಾಡ್ತಾ ಇದೆ, ಎಲ್ಲರ ಎಲ್ಲ ಸಮುದಾಯಗಳನ್ನ ಒಂದೇ ಸಮನಾಗಿ ಕಾಣ್ತಕ್ಕಂಥ ಒಂದು ಇದನ್ನಿಟ್ಕೊಂಡು ಓಟ್ ಕೇಳ್ತಾ ಇದೆ. ಇವಾಗ ಮೋ ನರೇಂದ್ರ ಮೋದಿ ಅವರು ಜಿ ಎಸ್ ಟಿ ಅಂತಂದರು, ಜಿ ಎಸ್ ಟಿಯಿಂದ ಬಡವ್ರಿಗೆ ಏನೂ ಲಾಭ ಆಗಲಿಲ್ಲ. ನೋಟ್ ಬ್ಯಾನ್ ಮಾಡಿದ್ರು, ನೋಟ್ ಬ್ಯಾನಿಂದ ಬಡವ್ರಿಗೆ ಏನು ಅನುಕೂಲ ಆಗಲಿಲ್ಲ.
ಹೇಳಿ ಸರ್. ಸರ್, ಇಲ್ಲೇ ಪ್ರೆಸ್ ಮೀಟಲ್ಲಿ
ಕಪ್ಪಣನ ತರ್ತೀನಿ ಅಂತ ಹೇಳಿದ್ರು, ಇದುವರೆಗೂ ಒಂದು ಕಪ್ಪಣನ ತರೋಕ್ಕಾಗಲಿಲ್ಲ.
ಇಲ್ಲ, ಇಲ್ಲೇ ಹಾಂ, ಮೇಲ್ಭಾಗದ ಆಫೀಸಲ್ಲಿ.
ನೋಟ್ ಬ್ಯಾನ್ ಮಾಡಿದಾಗ ಎಲ್ಲ ಶ್ರೀಮಂತರು ಮನೆಯಲ್ಲೇ ಇದ್ಕೊಂಡು ಅವ್ರ ಮನೆಗೆ ಎಷ್ಟು ಬೇಕಷ್ಟೆಲ್ಲ ಹಣನ ವರ್ಗಾವಣೆ ಮಾಡಿಸ್ಕೊಂಡ್ರು.
ಅಲ್ಲೇ ನಡೀತಾ ಇದೆ ಸರ್.
ಬಡವರೆಲ್ಲ ಬ್ಯಾಂಕ್ಗಳಲ್ಲಿ ಕಾವಲು ಕ್ಯೂ ನಿಂತ್ಕೊಂಡಿದ್ದು, ಗಂಟೆ ಗಂಟೆ ಕಾ ಸಾಲಲ್ಲಿ ನಿಂತ್ಕೊಂಡಿದ್ದು ಬದಲಾವಣೆ ಮಾಡ್ಕೊಂಡ್ರು ಬ್ಯಾಂಕಲ್ಲಿ.
ಹಾಂ, ಇದ್ದಾರೆ ಸರ್. ಪ್ರೆಸ್ ಬರ್ತಾರೆ ಇಲ್ಲ, ಇಲ್ಲ ಸರ್.
ಇಷ್ಟೆಲ್ಲ ಮೋದಿ ಅವರು ಭರವಸೆ ಕೊಟ್ಟು ಯಾವ ಭರವಸೆಗಳಿಂದನೂ ಬಡವರಿಗೆ ಏನೂ ಅನುಕೂಲಗಳಾಗಲಿಲ್ಲ.
ಇಲ್ಲ ಸರ್.
ಖಾಸಗೀಕರಣ ಮಾಡೋದಕ್ಕೆ ಹೊರಟಿದ್ದಾರೆ ಈಗ ದೇಶನ.
ಏನಿಲ್ಲ, ಮಾಸ್ಟರ್ ಮೈಂಡ್.
ಇವಾಗ ಇರ್ತಕ್ಕಂಥ ಸಂಸ್ಥೆಗಳೆಲ್ಲನ ಖಾಸಗೀಕರಣ ಮಾಡಿ ಅದಾನಿ ಅಂಬಾನಿ ಅವರಿಗೆ ಇದು ಮಾಡ್ತಾ
ಏನದು?
ಅಲ್ಲ ಅಲ್ಲ, ಏನಿಲ್ಲ,
ಇದ್ದಾರೆ. ಅದರಿಂದ ಇರ್ತಕ್ಕಂಥ ಉದ್ಯೋಗಗಳು ಹೋಗ್ತಾ ಇದೆ. ಎರಡು ಕೋಟಿ ಉದ್ಯೋಗಗಳು ಕೊಡ್ತೀವಿ, ಸೃಷ್ಟಿ ಮಾಡ್ತೀನಿ ಅಂತ ಹೇಳಿದ್ರು.
ಪ್ರೆಸ್ ಮೀಟ್ ನಡೀತಾ ಇದೆ ಸರ್.
ಕೆಲಸ ಪಾಪ ಹಿಂಗಲ್ಲ.
ಇದುವರೆಗೂ ಒಂದು ಉದ್ಯೋಗನ ಸೃಷ್ಟಿ ಕೊಡ ಮಾಡೋಕ್ಕಾಗಲಿಲ್ಲ ಅವ್ರಿಗೆ ಅವ್ರ ಕೈಯಲ್ಲಿ. ಆದ್ರಿಂದ ಈ ಸಾರಿ ದಲಿತ ಸಮುದಾಯಗಳೆಲ್ಲ ಸೇರಿ ಬಿ ಜೆ ಪಿನ ವಿರೋಧ ಮಾಡಿ ಕಾಂಗ್ರೆಸ್ ವೋಟ್ ಹಾಕ್ಬೇಕಂತೇಳಿ ನಾವೊಂದು ಈ ಒಂದು ಪ್ರೆಸ್ ಮೀಟ್ ಮುಖಾಂತರ ನಮ್ಮ ಸಮುದಾಯಕ್ಕೆ ಒಂದು ಮಾಹಿತಿಯನ್ನು ಕೊಡ್ತಾ ಇದ್ದೀವಿ.
ಪತ್ರಿಕಾಗೋಷ್ಠಿ ಕರೆ ಕಾರ್ಯ ಉದ್ದೇಶ ಏನಂದರೆ, ಎರಡು ಸಾವಿರದ ಹದಿನಾಲ್ಕರ ಲೋಕಸಭಾ ಚುನಾವಣೆಯಲ್ಲಿ ಸನ್ಮಾನ್ಯ ರಾಮ್ ನರೇಂದ್ರ ಮೋದಿ ಅವರು ಏನು ಜನಗಳಿಗೆ ಮರುಳು ಮಾಡಿ ಮತ ಹಾಕ್ಸ್ಕೊಂಡಿದ್ರು, ಅವರು ಯಾವ ಇದನ್ನು ಈಡೇರಿಸಿಲ್ಲ. ಯಾವ ಇದನ್ನು ಯಾವ ಯಾವ ಹೇಳಿಕೆ ಯಾವ ಹೇಳಿಕೆ ಕೊಟ್ಟರು ಯಾವುದೂ ಈಡೇರಿಸಿಲ್ಲ. ಅದರ ವಿರುದ್ಧ ನಾವು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಪತ್ರಿಕಾ ಪತ್ರಿಕಾಗೋಷ್ಠಿಯಲ್ಲಿ ಮುಖ್ಯ ಮುಖ್ಯವಾದ ಉದ್ದೇಶ ಏನಂದರೆ, ನಮ್ಮ ಕ್ಷೇತ್ರದಲ್ಲಿ ದಲಿತ ಸಮುದಾಯಗಳು ತೀರಾ ಹಿಂದುಳಿದಿದ್ದೀವಿ. ಆ ಬಿ ಜೆ ಈ ಈ ಚುನಾವಣೆಯಲ್ಲಿ ಬಿ ಜೆ ಪಿ ವಿರೋಧ ವಿರೋಧ ವಿರೋಧಿಸಿ ಕಾಂಗ್ರೆಸ್ಗೆ ಅತಿ ಹೆಚ್ಚು ಬಹುಮತ ಕೊಡಬೇಕಂತ ಕೋರ್ಕೊಳ್ಳಿ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ.
ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕ C V Lakshmanaraju, Mahatma professor B Krishnappa ಅವರು ಸ್ಥಾಪಿಸಿದಂತಹ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಸಂಚಾಲಕರಾಗಿ ಎಂ ಗುರುಮೂರ್ತಿ ಅವರು ಪ್ರಸ್ತುತ ನಮ್ಮ ಸಂಘಟನೆಯ ರಾಜ್ಯ ಸಂಚಾಲಕರಾಗಿದ್ದಾರೆ. ರಾಜ್ಯದಾದ್ಯಂತ ತನ್ನ ಶಾಖೆಗಳನ್ನು ಹೊಂದಿರುವ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಗುರುಮೂರ್ತಿ ಅವರ ಒಂದು ಬಣದ ಚಿಕ್ಕಬಳ್ಳಾಪುರ ಜಿಲ್ಲಾ ಸಂಘಟನಾ ಸಂಚಾಲಕರಾದ ಸಿ ವಿ ಲಕ್ಷ್ಮಣರಾಜು ಮತ್ತು ನಾನು ರಾಜ್ಯ ಸಮಿತಿಯ ನಿರ್ಣಯದ ಪ್ರಕಾರವಾಗಿ ಇವತ್ತು ದೇಶದ ಭವಿಷ್ಯವನ್ನು ಕಟ್ಟಿಕೊಡುವಂತಹ ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಬಹುಮತವನ್ನು ಗಳಿಸ್ಕೊಡೋದಾದರೆ, ಅಧಿಕಾರಕ್ಕೆ ಬಂದರೆ ಜನಸಾಮಾನ್ಯರು, ದೀನದಲಿತರು, ಕಾರ್ಮಿಕರು ಎಲ್ಲರನ್ನ ಕಾಪಾಡುವಂತಹ ಒಂದು ಸರ್ಕಾರ ಅಧಿಕಾರಕ್ಕೆ ಬರುತ್ತೆ. ನಮ್ಮ ಪ್ರಧಾನಮಂತ್ರಿಗಳು ಆದಿಯಾಗಿ ಬಹು ಏನು ಬಿ ಜೆ ಪಿ ಪಕ್ಷ ಮತ್ತು ಜೆ ಡಿ ಎಸ್ ಪಕ್ಷಗಳು ಸರ್ಕಾರಗಳನ್ನು ನಡೆಸಿದೆ. ಆ ಅನುಭವದಲ್ಲಿ ದಲಿತರು, ಕೂಲಿ ಕಾರ್ಮಿಕರು ಸಂಕಷ್ಟದಲ್ಲಿದ್ದರು. ಇವತ್ತು ಕರ್ನಾಟಕ ಸರ್ಕಾರದಲ್ಲಿ ಕೊಟ್ಟಿರುವಂಥ ಗ್ಯಾರಂಟಿಗಳಿಂದ ಬಡವರು, ಮಹಿಳೆಯರು, ದೀನದಲಿತರು, ರೈತರು, ಬಹಳಷ್ಟು ಬಡವರು ತಮ್ಮ ಬದುಕುಗಳನ್ನು ಕಟ್ಕೊಳ್ತಾ ಇದ್ದಾರೆ, ನೆಮ್ಮದಿಯಿಂದ ಜೀವನ ನಡೆಸ್ತಾ ಇದ್ದಾರೆ ಅನ್ನುವಂಥದ್ದು ಕಂಡು ಬಂದಿರೋದ್ರಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಜಿಲ್ಲಾ ಸಂಘಟನಾ ಸಂಚಾಲಕನಾಗಿ ನಾನು ಇವತ್ತು ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲವನ್ನು ನೀಡಿದ್ದೀವಿ. ಮತ್ತು ಆ ಪಕ್ಷಕ್ಕೆ ನಮ್ಮ ದಲಿತ ಸಂಘಟನೆಗಳ ಏನು ಶಾಖೆಗಳಿದೆ ಆ ಎಲ್ಲ ಮುಖಂಡರೂ ಹಳ್ಳಿ ಹಳ್ಳಿಗಳಲ್ಲೂ ಮತಗಳನ್ನು ಕೊಡಬೇಕು ಅನ್ನೋಂಥ ಒಂದು ನಿವೇದನೆಯನ್ನು ಈ ಪತ್ರಿಕಾಗೋಷ್ಠಿ ಮೂಲಕ ಮಾಡ್ತಾ ಇದ್ದೀವಿ. ಎಲ್ಲ ಬಣಗಳ ಮುಖಂಡರು ನಾವಿಲ್ಲಿದ್ದೀವಿ. ಇವತ್ತು ಯಾಕೆ ಇಷ್ಟು ಒಗ್ಗಟ್ಟಾಗಿ ಬಂದು ನಾವು ಹೇಳ್ತಾ ಇದ್ದೀವಿ ಅಂತಂದರೆ, ಇವತ್ತು ದಲಿತರು ಯಾವ ಕಾರಣಕ್ಕೂ ಒಳ್ಳೆಯ ಸರ್ಕಾರನ ರಚನೆ ಮಾಡಬೇಕು ಅನ್ನುವಂಥ ಕಾರಣದಿಂದ ಜಾಗೃತಿ ಮಾಡ್ತಾ ಇದೆ. ಆ ಇದರಲ್ಲಿ ನಾವೆಲ್ಲ ಇದ್ದೀವಿ ಅಂತ ಹೇಳೋದಕ್ಕೆ ಇವತ್ತೇ ಇಲ್ಲಿ ಸೇರಿದ್ದೀವಿ.
ಆತ್ಮೀಯ ಎಲ್ಲ ಪತ್ರಕರ್ತರ ಮಿತ್ರರಿಗೂ ನಮಸ್ಕಾರ. ಈ ದಿನ ಪತ್ರಿಕಾಗೋಷ್ಠಿ ನಡೆಸಿರುವ ಉದ್ದೇಶ, ಈ ಇನ್ನು ಈ ದಿನಗಳಲ್ಲಿ ಕೆಲವರೆಲ್ಲನೂ ಈ ಕಾಂಗ್ರೆಸ್ ಬಗ್ಗೆ ಅಪಪ್ರಚಾರ ಹಬ್ಬಿಸ್ತಾ ಇದ್ದಾರೆ. ಕಾಂಗ್ರೆಸ್ಸಿನ ಗ್ಯಾರಂಟಿಗಳು ಯಾವುದು ಸೇರಲ್ಲ, ಜನಗಳಿಗೆ ಯಾವುದು ಬರಲ್ಲ ಅನ್ನೋ ರೀತಿಯಲ್ಲಿ ಅಪಪ್ರಚಾರ ಹಬ್ಬಿಸ್ತಾ ಇದ್ದಾರೆ. ಆ ಇದರಲ್ಲಿ ಈಗ ಕಾಂಗ್ರೆಸ್ ಏನು ನುಡಿದಂತೆ ನಡೀತಾ ಇದೆ. ಆ ನುಡಿದಂತೆ ನಡೀತಿರುವ ಸರ್ಕಾರದಲ್ಲಿ ಗೃಹಲಕ್ಷ್ಮಿ ಆಗ್ಬೋದು, ಶಕ್ತಿ ಯೋಜನೆ ಆಗ್ಬೋದು, ಅನ್ನಭಾಗ್ಯ ಆಗ್ಬೋದು, ಆಮೇಲೆ ಭಾಗ್ಯಜ್ಯೋತಿ ಆಗ್ಬೋದು, ಈ ಎಲ್ಲ ಯೋಜನೆಗಳನ್ನು ಎಲ್ಲ ಬಡವರಿಗೂ ತಲುಪ್ತಾ ಇದೆ. ಅದರಿಂದ ಎಷ್ಟೋ ಜನ ಉಪಯೋಗ ಆಗ್ತಾ ಇದೆ. ಆ ಇದರಲ್ಲಿ ಕೆಲವರು ಈ ಅದನ್ನು ದಿಕ್ತಪ್ಸೋದಕ್ಕೆ ಕಾಂಗ್ರೆಸ್ ಪಕ್ಷನ ಬೇರೆ ರೀತಿ ಡೈವರ್ಟ್ ಮಾಡ್ತಾ ಇದ್ದಾರೆ. ಆದ್ದರಿಂದ ಈ ಜನಗಳಲ್ಲಿ ಕೇಳ್ಕೊಳ್ಳೋದಂದೇ, ಈಗ ಏನು ರಾಜ್ಯ ಕೇಂದ್ರ ಸರ್ಕಾರದಲ್ಲೂ ಗ್ಯಾರಂಟಿಗಳು ಕೊಟ್ಟಿದ್ದಾರೆ, ಅವೆಲ್ಲ ನೆರವೇರುತ್ತೆ. ಈ ಸತಿ ಎಲ್ಲರೂ ಕೆ ವಿ ಗೌತಮ್ರವರಿಗೆ ಮತ ನೀಡಬೇಕೆಂದು ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಆಮೇಲೆ.
ಅದನ್ನು ಆಪಾದನೆ ಮಾಡ್ತಾರಂಥವ್ರು ಬರೀ ಮೀಸಲಾತಿಗಾಗಿ ಮಾತ್ರ. ಅವರು ಅಂಬೇಡ್ಕರ್ ಬಗ್ಗೆ ಮಾತಾಡೋದಕ್ಕೆ ಅವ್ರಿಗೆ ನೈತಿ ನೈತಿಕ ಹಕ್ಕಿಲ್ಲ. ಯಾಕಂದರೆ ಅವರು ಯಾವತ್ತೂ ಅಂಬೇಡ್ಕರ್ ಅಂತೇಳಿ ಅವ್ರ ಹತ್ರನೇ ಈಗ ಯಾರು ಅಂಬೇಡ್ಕರ್ ಬಗ್ಗೆ ಟೀಕೆ ಮಾಡ್ತಾ ಇದ್ದಾರೆ ಈಗ ಪತ್ರಿಕಾ ಇದರಲ್ಲಿ, ಅವ್ರು ಯಾವತ್ತೂ ಒಂದು ಅಂಬೇಡ್ಕರ್ ಅವರ ಭಾವಚಿತ್ರ ಇಟ್ಕೊಂಡಿಲ್ಲ, ಯಾವತ್ತೂ ಅಂಬೇಡ್ಕರ್ ಅವರ ಕಾರ್ಯಕ್ರಮಕ್ಕೆ ಬಂದಿಲ್ಲ. ಅವರು ಯಾವುದೇ ನಾವು ಅಂಬೇಡ್ಕರ್ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಅಂತ ಹೋದರೆ ಅದಕ್ಕೆ ಅವ್ರು ಯಾವತ್ತೂ ಸ್ಪಂದನೆ ಕೂಡ ಮಾಡಿಲ್ಲ. ಆದ್ದರಿಂದ ಅವರು ಅಂಬೇಡ್ಕರ್ ಬಗ್ಗೆ ಮಾತಾಡೋ ನೈತಿಕ ಹಕ್ಕು ಅವ್ರಿಗಿಲ್ಲ.
ಉಪಯುಕ್ತ ಈ ಸಂದರ್ಭದಲ್ಲಿ ಅಂಬೇಡ್ಕರ್ ಅವ್ರಿಗೂ ಆವತ್ತಿನ ಕಾಂಗ್ರೆಸ್ ಪಕ್ಷಕ್ಕೂ ಸೈದ್ಧಾಂತಿಕವಾಗಿ ಭಿನ್ನಾಭಿಪ್ರಾಯಗಳಿದ್ದಿದ್ದು ನಿಜ. ಅಟ್ the same time ಕಾಂಗ್ರೆಸ್ನವರು ಇದೇ ಅಂಬೇಡ್ಕರ್ ಅವ್ರ ಕೈಯಲ್ಲಿ ಸಂವಿಧಾನವನ್ನು ಬರೆಸಿದ್ರು. ಇದೇ ಅಂಬೇಡ್ಕರ್ ಅವರನ್ನ ಈ ದೇಶದ ದಲಿತರ ಪ್ರತಿನಿಧಿ ಅಂತ, ಈ ದೇಶದ ದಲಿತರ ಪ್ರತಿನಿಧಿ ಅಂತ ಒಪ್ಕೊಂಡ್ರು. ಗಾಂಧೀಜಿ ಅವ್ರಿಗೂ ಅಂಬೇಡ್ಕರ್ ಅವ್ರಿಗೂ ಸೈದ್ಧಾಂತಿಕ ಭಿನ್ನಾಭಿಪ್ರಾಯ ಇತ್ತೇ ಹೊರತು ವೈಯಕ್ತಿಕವಾಗಿ ದಲಿತ ಸಮುದಾಯದ ಬಗ್ಗೆ ಆಗಲಿ ಅಂಬೇಡ್ಕರ್ ಅವ್ರ ಬಗ್ಗೆ ಆಗಲಿ ಯಾವುದೇ ವಿರೋಧ ಇರಲಿಲ್ಲ. ಚುನಾವಣೆಗಳಲ್ಲಿ ಸ್ಪರ್ಧಿ ಮತ್ತು ಪ್ರತಿಸ್ಪರ್ಧಿಗಳಾದಾಗ ಸೋಲು, ಒಬ್ಬರು ಸೋಲಿಸ್ಬೇಕು ಒಬ್ಬರು ಗೆಲ್ಲಿಸ್ಬೇಕು ಅನ್ನೋದು ಸಹಜ. ಆದರೆ ಇವತ್ತು ಬಿ ಜೆ ಪಿ ಅವ್ರು ಏನು ಹೇಳ್ತಾ ಇದ್ದಾರೆ, ಅಂಬೇಡ್ಕರ್ ಅವ್ರನ್ನ ಕಾಂಗ್ರೆಸ್ ಅವತ್ತು ಸೋಲಿಸಿತ್ತು, ಹಾಗಾಗಿ ಇವತ್ತು ಕಾಂಗ್ರೆಸ್ನ ದಲಿತರು ಒಪ್ಕೋಬಾರ್ದು ಅಂತ ಹೇಳ್ತಾ ಇದ್ದಾರೆ. ನಮ್ಮದು ಇಲ್ಲಿ ಮುಂದಿರ್ತಕ್ಕಂಥ ಪ್ರಶ್ನೆ ಏನಂತಂದ್ರೆ, ಯಾವ ಅಂಬೇಡ್ಕರ್ ಇವತ್ತು ಇಡೀ ದೇಶಕ್ಕೆ ಉತ್ಕೃಷ್ಟವಾದ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ, ಆ ಸಂವಿಧಾನವನ್ನ ನಾವು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದೀರಲ್ವಾ? ಆವತ್ತು ಕಾಂಗ್ರೆಸ್ ಅಂಬೇಡ್ಕರ್ ಮಾಡಿದ ಅವಮಾನಕ್ಕಿಂತನೂ ನೀವು ಇವತ್ತು ಮಾಡ್ತಾ ಇರ್ತಕ್ಕಂಥ ಅವಮಾನ ಇನ್ನೂ ದೊಡ್ಡದು. ಇಡೀ ದೇಶದ ದಲಿತರನ್ನ ಬಲಿ ಕೊಡೋಕ್ಕೆ, ಅಲ್ಪಸಂಖ್ಯಾತರನ್ನ ಬಲಿ ಕೊಡ್ಲಿಕ್ಕೆ, ಹಿಂದುಳಿದವರನ್ನ ಬಲಿ ಕೊಡ್ಲಿಕ್ಕೆ ಹೊರಟಿರ್ತಕ್ಕಂಥದ್ದು ಇವತ್ತು ಬಿಜೆಪಿ ಸರ್ಕಾರ. ಹಾಗಾಗಿ ಆವತ್ತಿನ ಸನ್ನಿವೇಶಕ್ಕೂ ಇವತ್ತಿನ ಸನ್ನಿವೇಶಕ್ಕೂ ಹೋಲಿಕೆ ಆಗೋದಿಲ್ಲ. ಹಾಗಾಗಿ ಇವತ್ತು ದಲಿತರ ವಿರುದ್ಧವಾಗಿರ್ತಕ್ಕಂಥ ಬಿಜೆಪಿ ಪಕ್ಷವನ್ನ ಹಿಂದುಳಿದವರು, ಅಲ್ಪಸಂಖ್ಯಾತರು, ದಲಿತರು ಯಾವುದೇ ಕಾರಣಕ್ಕೂ ಒಪ್ಕೊಳ್ಳೋದಿಲ್ಲ. ಹಾಗಾಗಿ ನಾವು ಇವತ್ತು ಕಾಂಗ್ರೆಸ್ ಅನ್ನ ಬೆಂಬಲಿಸ್ತಾ ಇದ್ದೀವಿ. ಸಂವಿಧಾನನೇ ಅವಕಾಶ ಕೊಟ್ಟಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿನೇ ಸಂವಿಧಾನ ಸಮಯಕ್ಕೆ ತಕ್ಕಂಗೆ, ಈ ದೇಶದ ಪರಿಸ್ಥಿತಿಗೆ ತಕ್ಕಂಗೆ ಬದಲ ತಿದ್ದುಪಡಿ ಮಾಡಬಹುದು ಅಂತ ಸಂವಿಧಾನದಲ್ಲೇ ಅವಕಾಶ ಕಲ್ಪಿಸ್ಕೊಟ್ಟಿದ್ದಾರೆ. ಆದ್ರೆ ಇವತ್ತು ಬಿಜೆಪಿ ಸಂವಿಧಾನ ತಿದ್ದುಪಡಿ ಬಗ್ಗೆ ಮಾತಾಡ್ತಾ ಇಲ್ಲ. ತಿದ್ದುಪಡಿ ಬಗ್ಗೆ ಮಾತಾಡಿದ್ರೆ ನಮ್ದು ಯಾವುದು ತಕರಾರಿಲ್ಲ. ಅವರು ಅದ ಇಡೀ ಸಂವಿಧಾನವನ್ನು ಬದಲಾವಣೆ ಮಾಡ್ತೀವಿ ಅಂತ ಹೇಳ್ತಾ ಇರ್ತಕ್ಕಂಥದ್ದು ನಾವು ವಿರೋಧ ಮಾಡ್ಲಿಕ್ಕೆ ಕಾರಣ.
ಅವರು ಅಂಬೇಡ್ಕರ್ ಜಯಂತಿ ಬಂದರೆ ಹೋಗಿ ಹೂನಾರ ಹಾಕಿ ಅಂಬೇಡ್ಕರನ್ನ ಮತ್ತು ಪ್ರಧಾನಮಂತ್ರಿ ಆಗಿದ್ದು ಅವತ್ತು ಹೇಳ್ತಾರೆ. ಆದರೆ ಇದೇ ಒಬ್ಬ ಅವರೇ ಸಚಿವ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಒಬ್ಬ ಅನಂತಕುಮಾರ್ ಹೆಗ್ಡೆ ಹೇಳಿಕೆ ಕೊಡ್ತಾರೆ, ನಾವು ಸಂವಿಧಾನವನ್ನು ಬದಲಾವಣೆ ಮಾಡೋಕ್ಕೆ ಬಂದಿದ್ದೇವೆ ಅಂತಾರೆ. ಅವ್ರ ಬಗ್ಗೆ ಒಂದು ಚಕ್ಕರ್ ಇತ್ತಲ್ಲ, ಅವತ್ತಾಕೆ ಮತ್ತೆ ಮಾತಾಡಬಾರ್ದು ಅವರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದರೂ ಸಹ ಸಂವಿಧಾನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಹೇಳೋರು. ಅದೇ ಸಚಿವ ಸಂಪುಟದಲ್ಲಿರ್ತಕ್ಕಂಥ ಒಬ್ಬ ಕೇಂದ್ರ ನಾಯಕನನ್ನು ಅವರು ನಿಷ್ಠುರವಾಗಿ ಮಾತಾಡೋದಾಗಲಿ ಅವ್ರಿಗೆ ಅವ್ರ ಪಕ್ಷದಿಂದ ಹೊರಗಾಕಂತ ಕೆಲಸ ಮಾಡ್ಬೇಕಾ ಮಾಡ್ಬೇಕಾಗಿತ್ತಲ್ಲ. ಅವ್ರು ಪ್ರಧಾನಮಂತ್ರಿ ಆದಮೇಲೆ ಡೆಲ್ಲಿಯಲ್ಲೇ ಅಂಬೇಡ್ಕರ್ ಅವರ ಒಂದು ಸಂವಿಧಾನ ಪ್ರತಿಯನ್ನು ಸುಟ್ಟಾಕ್ತಾರೆ. ಆವಾಗ ಏನು ಮಾಡ್ತಾ ಇದ್ರು ಬಿ ಜೆ ಪಿ ಸರ್ಕಾರ? ಈಗ ಬರೀ ಮತಗೋಸ್ಕರ ಮಾತ್ರನೇ ಇವೆಲ್ಲ ಎಷ್ಟು ವಿರೋಧಗಳು ಬರ್ತಾ ಇದ್ದಾವೆ ಅಂತ ಹೇಳ್ಬಿಟ್ಟು ಎಲ್ಲ ಕ್ರೋಢೀಕರಣ ಮಾಡಿಕೊಂಡು ರಾಷ್ಟ್ರ ನಮ್ಗೆ ವಿಧಿ ಇಲ್ಲ ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರು ಬಂದು ಸಂವಿಧಾನ ಚೇಂಜ್ ಮಾಡೋಕ್ಕಾಗಲ್ಲ ಅಂತ ಬರೀ ಮತಗೋಸ್ಕರ ಮಾತ್ರ ಅವ್ರಿಗೆ ಮಾತಾಡಿದ್ರು.
ಅಂತ ಕೇಳಿದಂಥ ಪ್ರಶ್ನೆಗೆ ಯಾರು ಒಂದು ಸಾಮಾಜಿಕ ನ್ಯಾಯನ ಪ್ರತಿಪಾದನೆ ಮಾಡುವಂಥ ಒಂದು ಬದ್ಧತೆ ಇರುವಂಥ ಸಚಿವರು ನರೇಂದ್ರ ಮೋದಿಯವರ ಪ್ರಧಾನಮಂತ್ರಿಗಳಿರುವಂಥ ನರೇಂದ್ರ ಮೋದಿಯವರ ಸರ್ಕಾರದಲ್ಲಿ ಆ ಕ್ಯಾಬಿನೆಟಲ್ಲಿ ಇರ್ತಾರೋ ಅಂಥ ವ್ಯಕ್ತಿಗಳಿಗೆ ಬದಲಾವಣೆ ಮಾಡಿ ಈ ಸಾರಿ ಅವ್ರಿಗೆ ಬಿ ಫಾರಂ ಕೊಡ್ದೇನೆ, ಚುನಾವಣೆಗೆ ನಿಲ್ಲಿಸ್ತೇನೆ, ಪಕ್ಕಕ್ಕೆ ಹೋಗಿರುವಂಥ ನಿದರ್ಶನಗಳಿದೆ. ಹಾಗಾಗಿ ಅದರ ಸಂವಿಧಾನವನ್ನು ಬದಲಾವಣೆ ಮಾಡೋದಿಲ್ಲ ಅಂತ ಹೇಳ್ತೇನೆ. ಇಡೀ ಸಚಿವ ಸಂಪುಟದ ಬಾಯಲ್ಲಿ ಸಂವಿಧಾನವನ್ನು ಬದಲಾವಣೆ ಮಾಡಬೇಕು ಅನ್ನುವಂಥ ಒಂದು ಮ ವಿಷಯವನ್ನು ಅವರು ಪ್ರಸ್ತಾಪ ಮಾಡಿ ಅದಕ್ಕೆ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಹೋಗ್ತಾರೆ. ಆ ಕಾರಣದಿಂದನೇ ನಾವು ಇವೆಲ್ಲನೂ ಮನಗಂಡೇನೆ ಇವತ್ತು ನಾವೆಲ್ಲನೂ ಈ ರೀತಿ ಕಾಂಗ್ರೆಸ್ ಪಕ್ಷ ದೇಶದಲ್ಲಿ ಅಧಿಕಾರಕ್ಕೆ ಬರಬೇಕು ಅನ್ನುವಂಥದ್ದನ್ನು ನಾವಿವತ್ತು ಪ್ರತಿಪಾದನೆ ಮಾಡ್ತಾ ಇದ್ದೀವಿ ಸರ್. ಇದು ಒಂದು ಕಾಲಕ್ಕೆ ಹೋಬ್ಳಿಗೊಂದು ವಸತಿ ಶಾಲೆ ಕೊಡಿ ಅಂತೇಳ್ಬಿಟ್ಟು ಏನು ದಲಿತ ಸಂಘಟನೆಗಳು ಒಂದು ಹೋರಾಟ ಮಾಡ್ತಾ ಇತ್ತು. ಇವತ್ತು ವಸತಿ ಶಾಲೆಗಳನ್ನು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ, ಕಿತ್ತೂರು ರಾಣಿ ಚೆನ್ನಮ್ಮ ವಸತಿ ಶಾಲೆ, ಆಜಾದ್ ವಸತಿ ಶಾಲೆ ಮತ್ತು ಈ ಥರದ ವಸತಿ ಶಾಲೆಗಳನ್ನು ಮಾಡೋ ಮೂಲಕ ಉನ್ನತವಾದಂಥ ಶಿಕ್ಷಣವನ್ನು ಕೊಡ್ತಾ ಇದ್ದಾರೆ. ಅಲ್ಲಿ ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ವರ್ಗ, ಈ ಹಿಂದುಳಿದ ವರ್ಗ ಮಾತ್ರ ಇಲ್ಲ, ಸಾಮಾನ್ಯ ವರ್ಗದ ಬಡವರು ಅಲ್ಲಿ ಶಿಕ್ಷಣವನ್ನು ಮತ್ತು ಉನ್ನತ ಶಿಕ್ಷಣವನ್ನು ಪಡೆಯುವಂಥ ಅವಕಾಶ ಕೊಡ್ತಾ ಇದ್ದಾರೆ. ಹಿಂದೆ ಹಾಸ್ಟೆಲ್ಗಳಲ್ಲಿ ಕೇವಲ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದ ವಿದ್ಯಾರ್ಥಿಗಳಿಗೆ ಮಾತ್ರ ಪ್ರವೇಶ ಇರ್ತಿತ್ತು. ಇವತ್ತು ಬಿಟ್ಟಿ ಭಾಗ್ಯಗಳಿಗೆ ಮೀಸಲು ಹಣನ ಬಳಕೆ ಮಾಡ್ತಾ ಇದ್ದಾರೆ ಅಂತ ಹೇಳ್ತಾ ಇರುವಂಥದ್ದು ಸತ್ಯ. ಆದರೆ ಸಾಮಾನ್ಯ ಬ ಬಜೆಟ್ನಲ್ಲಿ ಬರುವಂಥ ಸಾಮಾನ್ಯ ಹಣವನ್ನು ಸಹ ಸ ಪರಿಶಿಷ್ಟ ಜಾತಿಯವರ ಕಲ್ಯಾಣಕ್ಕೆ ಬಳಸ್ಕೊಳ್ಬೋದು ಅನ್ನುವಂಥ ವಿಷಯಗಳನ್ನು ಮೊದಲು ನಾವು ಅರ್ಥ ಮಾಡ್ಕೋಬೇಕು. ಮತ್ತು ಅದನ್ನು ನಾವು ಬಳಕೆ ಮಾಡ್ಕೋತೀವಿ. ಈಗ ಕೊಟ್ಟೋದು ಕೊಡೋದಿದ್ರೆ ತಗೊಳ್ಳೋದಕ್ಕೂ ಒಂದು ಸ್ವತಂತ್ರ ಇರುತ್ತೆ. ಸೊ ಹಾಗಾಗಿ ಇವೆಲ್ಲನೂ ಆ ತಕ್ಷಣಕ್ಕೆ ಬರುವಂಥದ್ದು. ದೇಶದ ಅಭಿವೃದ್ಧಿಯ ವಿಷಯದಲ್ಲಿ ಮೀಸಲು ಹಣ ತಗೊಳ್ಳೋವಂಥದ್ರಲ್ಲಿ ಏನು ತಪ್ಪಿಲ್ಲ. ಮತ್ತು ಸಾಮಾನ್ಯವಾಗಿರುವಂಥದ್ದನ್ನು ತಗೊಂಡಿಲ್ಲ, ಮುಂದೆ ಸಾಮಾನ್ಯ ಬಜೆಟ್ನಲ್ಲೂ ನಮ್ಮ ಪರಿಶಿಷ್ಟ ಜಾತಿಯವರಿಗೆ ಈ ಹಣನ ಬಳಕೆ ಮಾಡ್ಕೊಳ್ಬೋದು.
ತಗೊಂಡು ಅಲ್ಲ ಈಗ.
T S P S C P ಯೋಜನೆಯಲ್ಲಿ ಫಲಾನುಭವಿಗಳು ಕೊಟ್ಟಿದ್ರೆ ಜಿಲ್ಲೆಗೆ ಒಂದು ನಾಲ್ಕೈದು ಕೊಟ್ಟಿದ್ರು. ಈಗ ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ತಾಲೂಕು ನಾಲ್ಕೈದು ನಾಲ್ಕೈದು ಕೊಟ್ಟಿದ್ದಾರೆ. ಹಿಂದೆ ಬಿ ಜೆ ಪಿ ಸರ್ಕಾರ ಇದ್ದಾಗ ಎಷ್ಟು ಫಲಾನುಭವಿಗಳನ್ನು ಕೊಟ್ಟಿದ್ದಾರೆ, ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರದಲ್ಲಿ ಎಷ್ಟು ಫಲಾನುಭವಿಗಳು ಕೊಟ್ಟಿದ್ದಾರೆ, ಅಂಕಿಅಂಶಗಳು ತಗೊಂಡ್ರೆ ನೀವು ಯಾರು ಟಿ ಎಸ್ ಪಿಗೆ S C P T S ಪಿಗೆ ಹಣ ಮಂಜೂರು ಮಾಡಿದ್ದಾರೆ, ಯಾರು ಹಣ ವಾಪಸ್ ತಗೊಳ್ತಾರೆ ನಿಮ್ಗೆ ಗೊತ್ತಾಗುತ್ತೆ. ಅದನ್ನು ಅದರ ಅಂಕಿಅಂಶಗಳು ತಗೋಬೇಕು ಮೊದಲು. ನಾವು ಬಾಯಿ ಮಾತಾಡಲಿ ಬಿ ಜೆ ಪಿ ಸರ್ಕಾರ ಇಷ್ಟು ಮಾಡಿದೆ, ಕಾಂಗ್ರೆಸ್ ಸರ್ಕಾರ ಇಷ್ಟು ಮಾಡಿದೆ ಅನ್ನೋದಕ್ಕಿಂತ ಕಳೆದ ಬಿ ಜೆ ಪಿ ಸರ್ಕಾರ ಇದ್ದಾಗ ತಾಲೂಕು ಒಂದೊಂದೇ ಒಂದೊಂದೇ ಕೊಟ್ಟಿರೋದು. ಬೇಕಾದರೆ ನೀವು ಅಂಕಿಅಂಶ ತಗೊಳ್ರಿ ಜಿಲ್ಲಾ ಇದರಲ್ಲಿ.
ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ತಾಲೂಕು ಮೂರು ನಾಲ್ಕು ಐದು ಜನ ಫಲಾನುಭವಿಗಳಿಗೆ ಗುರುತಿಸಿ ಮಂಜೂರು ಮಾಡಿದೆ.
ವಿಚಾರದಲ್ಲಿ ಬಿಜೆಪಿ ಸರ್ಕಾರ ಸೆವೆನ್ ಡಿ ಅಂತಕ್ಕಂಥ ಒಂದು ರೂಲಿಂಗ್ ಅನ್ನ ತಂದಿತ್ತು. ಏನ್ ಹೇಳ್ತದೆ, S C P T S ಪಿಗೆ ಇಟ್ಟಿರ್ತಕ್ಕಂಥ ಹಣವನ್ನ ಸಂಪೂರ್ಣವಾಗಿ ಖರ್ಚು ಮಾಡದೆ ಹೋದ್ರೆ ಆ ಉಳಿದಿದ್ದ ಹಣವನ್ನ ಬೇರೆ ಯೋಜನೆಗಳಿಗೆ ಬಳಸ್ಕೊಳ್ಬೋದು ಅಂತಕ್ಕಂಥದ್ದು ಬಿಜೆಪಿ ಸರ್ಕಾರ ತಂದಿತ್ತಂತ ಕಾಯ್ದೆ. ಸಿದ್ದರಾಮಯ್ಯನವ್ರ ಸರ್ಕಾರ ಬಂದ ತಕ್ಷಣ ಆ ಸೆವೆನ್ ಡಿ ಅನ್ನ ತೆಗೆದಾಕ್ತು. ಸೆವೆನ್ ಡಿ ಅನ್ನ ತೆಗೆದಾಕ್ಬಿಟ್ಟು ಈ ಗಿರಿಜನ ಉಪಯೋಜನೆ ಕಾಯ್ದೆ ಏನಿದೆ, ಎರಡ್ ಸಾವಿರದ ಹದಿಮೂರರ ಗಿರಿಜನ ಉಪಯೋಜನೆ ಕಾಯ್ದೆ ಅಡಿಯಲ್ಲಿ S C P T S P ಹಣನ ಸಂಪೂರ್ಣವಾಗಿ ಯಾವುದಾದ್ರೂ ಅಧಿಕಾರಿ ಬಳಸದೇ ಇದ್ರೆ, ಸಂಪೂರ್ಣವಾಗಿ ಖರ್ಚು ಮಾಡದೇ ಇದ್ರೆ ಅವ್ರ ಮೇಲೆ ಎಸ್ ಸಿ ಎಸ್ ಟಿ ಕಾಯ್ದೆಯಲ್ಲಿ ಕೇಸ್ ದಾಖಲು ಮಾಡ್ತೀವಿ ಅಂತಕ್ಕಂಥ ಒಂದು ಕಾನೂನನ್ನು ತಗೊಂಡು ಬಂದಿದ್ರು.
ಇದು ತಂದಿರೋದು ಕಾಂಗ್ರೆಸ್ ಸರ್ಕಾರ.
ಆಮೇಲೆ ನೀವು ಗ್ಯಾರಂಟಿ ಯೋಜನೆಗಳ ಯೋಜನೆಗಳಿಗೆ ಈ ದುಡ್ಡನ್ನು ತಗೊಂಡಿರ್ತಕ್ಕಂಥ ನಿರಾಧಾರ, ಅದು ಬಿಜೆಪಿಯವರು ಸುಮ್ಮನೆ ಹುಟ್ಟಿಸ್ತಾ ಇರ್ತಕ್ಕಂಥ ಸುಳ್ಳದು. ಸಮಾಜ ಕಲ್ಯಾಣ ಸಚಿವರೇ ಪತ್ರಿಕಾಗೋಷ್ಠಿ ಮಾಡಿ ಹೇಳಿದ್ದಾರೆ, ಒಂದು ರೂಪಾಯಿ ಕೂಡ ನಾವು ಆ ದುಡ್ಡನ್ನು ತೆಗೆದುಕೊಂಡಿಲ್ಲ ಅಂತಕ್ಕಂಥ ಸ್ಪಷ್ಟನೆಯನ್ನು ಕೂಡ ಕೊಟ್ಟಿದ್ದಾರೆ.
ಚುನಾವಣೆ ಬರೋವರೆಗೂ ನಮ್ಮ ದಲಿತ ಸಂಘಗಳು, ದಲಿತ ಸಮುದಾಯಗಳು ಜ್ಞಾಪಕ ಬರಲ್ಲ. ಆಮೇಲೆ ಮೀಸಲಾತಿ ಜ್ಞಾಪಕ ಬರಲ್ಲ. ಚುನಾವಣೆ ಇನ್ನೇನು ಒಂದು ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಅಂದ್ರೆ ಆಗ ದಲಿತ ಸಂಘಗಳು, ಸಮುದಾಯ, ಆ ಏನು ಮೀಸಲಾತಿ ಇವೆಲ್ಲ ಹೊರಗಡೆ ಬರುತ್ತೆ. ಚುನಾವಣೆ ಬರೋದು ಬರೋವರೆಗೂ ಯಾರೇ ಯಾವುದೇ ಇದಕ್ಕೆ ಏನು ಸಮಸ್ಯೆ ಬಂದ, ದಲಿತರಿಗೆ ಏನೇ ಸಮಸ್ಯೆ ಬಂದ್ರು ಅವಾಗೇನೇ ಕಡೆ ಬಂದ್ರೆ ಅಂಬೇಡ್ಕರ್ ಜಯಂತಿ ಮಾಡಿ ಇನ್ನೊಂದು ಮೊದಲು ಅವತ್ತು ಯಾವತ್ತು ಯಾರು ದಲಿತರು ಜ್ಞಾಪಕನೇ ಬರಲ್ಲ.
ಅಂಬೇಡ್ಕರ್ ಜಯಂತಿ ಮಾಡೋದಿಲ್ಲ ಮಾಡೋದಿಲ್ಲ.
ಏನ್ ಚುನಾವಣೆ ಇನ್ನೇನು ತಿಂಗಳಲ್ಲಿ ಸ್ಟಾರ್ಟ್ ಆಗುತ್ತೆ ಅವತ್ತು ಮಾತ್ರ ದಲಿತ ಸಂಘಗಳು, ದಲಿತ ಸಮುದಾಯ, ತಾಲೂಕೆಲ್ಲ ಒಂದಾಗ್ತಾರೆ, ತಾಲೂಕೆಲ್ಲ ಇದಾಗುತ್ತೆ. ಆಮೇಲೆ ಅದೊಂದು ಚುನಾವಣೆಗೆ ಮಾತ್ರ ಸಮುದಾಯಗಳನ್ನ, ದಲಿತ ಸಂಘಗಳನ್ನ ಬಳಸ್ಕೊಬಾರ್ದು. ಪ್ರತಿಯೊಂದಕ್ಕೂ ದಲಿತ ಸಮುದಾಯನ, ದಲಿತ ಸಂಘದ ಉಪಯೋಗಿಸ್ಕೊಂಡೇ ಮಾಡಬೇಕು. ಬರೀ ಚುನಾವಣೆಗೆ ಬಳಸ್ಕೊಳೋದು, ಬರೀ ಮೀಸಲಾತಿಗೆ ಬಳಸ್ಕೊಳೋದು, ಚುನಾವಣೆ ಬ ಯಾವ ಯಾವ ಚುನಾವಣೆ ಬಂದರೂ ಅವರೇ ಬೇಕು, ಯಾವ ಚುನಾವಣೆ ಬಂದರೆ ಬೇರೆ ಯಾರೂ ಬೇಕಾಗಿಲ್ಲ, ಯಾವ ಅವರು ಒಂದು ಇದಕ್ಕೆ ಬೇಕು ಅಂಥವರು ಮೀಸಲಾತಿ ಬಗ್ಗೆ, ಅಂಬೇಡ್ಕರ್ ಇದ್ರ ಬಗ್ಗೆ ಮಾತಾಡೋದು ಮಾತಾಡ್ತಾರೆ. ಬರೀ ಚುನಾವಣೆ ಚುನಾವಣೆಗೋಸ್ಕರ ಅಂಬೇಡ್ಕರ್ ವಾದನ ಇದು ಮಾಡ್ಕೊಂಬಾರ್ದು, ಬಳಸ್ಕೊಂಬಾರ್ದು, ಅದು ತಪ್ಪಾಗುತ್ತೆ.
ದಲಿತರನ್ನ ಬಲಿಪಶು ಮಾಡ್ತಾ ಇಲ್ವ ಸರ್ ಕಾಂಗ್ರೆಸ್? ಇಷ್ಟು ಸಲ ಅಧಿಕಾರಕ್ಕೆ ಬಂದಿದೆ, ಒಂದ್ಸಲ ಆದರೂ ದಲಿತ ಸಿ ಎಂ ಮಾಡಿದ್ರ?
ದಲಿತ ಸಿ ಎಂ ಅನ್ನೋದು ಅದು ಇವಾಗ ಭಾರತೀಯ ಕಾಂಗ್ರೆಸ್ಗೆ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲೂ ಸಿ ಎಂ ಆದರೂ ಆಗ್ತಾರೆ, ಅದರಲ್ಲಿ ಇದೇನಿಲ್ಲ.
ಈಗ ಸಿದ್ದರಾಮಯ್ಯ ದೇವರಾಜು ಅರಸು ಅಂತ ಮುಖ್ಯಮಂತ್ರಿ ಈ ರಾಜ್ಯಕ್ಕೆ ಕಾಂಗ್ರೆಸ್ ಸರ್ಕಾರ ಕೊಟ್ಟ ಮೇಲೆ ದಲಿತರಿಗೆ ಏನೇನು ಸವಲತ್ತುಗಳು ಸಿಗ್ಬೇಕಾಗಿತ್ತೋ, ಏನೇನು ಅವಕಾಶಗಳು ಸಿಗ್ಬೇಕಾಗಿತ್ತೋ ಎಲ್ಲಾನು ಕೊಟ್ಟಿದೆ. ಹಾಗಾಗಿ ವಿಶೇಷವಾಗಿ ದಲಿತ ಮುಖ್ಯಮಂತ್ರಿ ಅಂತಕ್ಕಂಥದ್ದು ಒಂದು ರಾಜಕೀಯ ಕಾರಣಕ್ಕಾಗಿ ಹೇಳ್ತಕ್ಕಂಥ ಮಾತೇ ಹೊರತು ಅದು ಯಾರು ಮನಸ್ಫೂರ್ತಿಯಿಂದ ದಲಿತ ಮುಖ್ಯಮಂತ್ರಿ ಆಗ್ಬೇಕು ಅಂತ ಯಾರು ಹೇಳ್ತಾ ಇಲ್ಲ. ಸಿದ್ದರಾಮಯ್ಯ ಕೊಟ್ಟಷ್ಟು ದಲಿತರಿಗೆ ಕೊಡುಗೆ ಯಾ ದೇವರಾಜ ಅರಸು ಕೊಟ್ಟಷ್ಟು, ಇವರಿಬ್ರು ಕೊಟ್ಟಷ್ಟು ಯಾವುದೇ ಮುಖ್ಯಮಂತ್ರಿಗೆ ಕೊಡ್ಲಿಲ್ಲ. ಇನ್ನು ದಲಿತ ಮುಖ್ಯಮಂತ್ರಿ ಅಂತಕ್ಕಂಥ ಮಾತೆ ಅನವಶ್ಯಕ. ಎಲ್ಲ.
ಅಧಿಕಾರ ಸಿಕ್ಕಿದ್ದಾರೆ ಹದಿನಾಲ್ಕು ವರ್ಷ. ಹದಿನಾಲ್ಕು ವರ್ಷದಲ್ಲಿ ಇದು ಯಾವ ದಲಿತರಿಗೆ ಏನು ಮಾಡಿದ್ದಾರೆ ಬಿಜೆಪಿ ಸರ್ಕಾರದವರು? ಆಗ ಮಾಡ್ಬೋದಾಗಿತ್ತಲ್ಲ.
ದಲಿತ ದಲಿತರು ದಲಿತರು ಅಂತ ಈಗ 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 ಜ್ಞಾಪಕ ಬಂದಿದ್ದಲ್ಲ ಬಿಜೆಪಿ ಅವ್ರಿಗೆ. ಹದಿನಾಲ್ಕು ವರ್ಷದಿಂದ ಯಾಕೆ ಜ್ಞಾಪಕ ಬರಲಿಲ್ಲ ಬಿಜೆಪಿ ಅವ್ರಿಗೆ? ಆಗ ಮಾಡ್ಬೋದಾಗಿತ್ತಲ್ಲ.
ಇಲ್ಲ, ಪೂರ್ಣ ಬಹುಮತ ಸಿಕ್ಕಿಲ್ಲ ಅಂತ ಹೇಳ್ತಾರೆ.
ಪೂ- ಅಲ್ಲ, ಪೂರ್ಣ ಬಹುಮಾನ ಸಿಗ್ತದೆ, ಗೌರ್ಮೆಂಟ್ ಸರ್ಕಾರ ನಡೀತಾ ಇಲ್ಲ. ಹದಿನಾಲ್ಕು ಹದಿನೇಳು ಹದಿನಾಲ್ಕು ವರ್ಷ ಸರ್ಕಾರ ಅವ್ರಿಗೆ ಕೊಟ್ಟಿದ್ರಲ್ಲ, ಆಗ ಯಾಕೆ ಮಾಡೋಕ್ಕಾಗ್ಲಿಲ್ಲ? ಈಗ ಚುನಾವಣೆ ಬಂದಾಗ ಮಾತ್ರ ದಲಿತ ಸಿ ಎಂ ದಲಿತರನ್ನ ಸಿ ಎಂ ಮಾಡಲಿಲ್ಲ ಅಂತ ಹೇಳ್ಬಿಟ್ಟು ಇವರು ಬೊಬ್ಬೆ ಹೊಡಿತಾವ್ರಲ್ಲ. ಹದಿನಾಲ್ಕು ವರ್ಷದಿಂದ ಇವ್ರು ಯಾಕೆ ಮಾಡೋಕ್ಕಾಗ್ಲಿಲ್ಲ? ಎಪ್ಪತ್ತು ವರ್ಷದಿಂದ ಸರ್ಕಾರ ಕಾಂಗ್ರೆಸ್ ಗೌರ್ ಕಾಂಗ್ರೆಸ್ ಸರ್ಕಾರ ಏನು ಮಾಡಿಲ್ಲ ಅಂತ ಹೇಳ್ತಾ ಇದ್ರೆ, ಎಪ್ಪತ್ತು ವರ್ಷದ ಎಪ್ಪತ್ತು ವರ್ಷದಿಂದ ಕಾ- ಕಾಂಗ್ರೆಸ್ ಅವರು ಏನು ಜನ ಏನು ಬದುಕೇ ಇಲ್ವಾ? ಗೌರ್ಮೆಂಟ್ ಶಾಲೆಗಳು ಕಟ್ಟಿರೋದು ಕಾಂಗ್ರೆಸ್ ಗೌರ್ಮೆಂಟ್ ಕಟ್ಟಿರೋದು, ಗೌರ್ಮೆಂಟ್ ಗೌರ್ಮೆಂಟ್ ಸರ್ಕಾರಿ ಆಸ್ಪತ್ರೆಗಳು ಕಾಂಗ್ರೆಸ್ ಗೌರ್ಮೆಂಟ್ ಕಟ್ಟಿರೋದು, ಅವ್ರು ಓದಿರೋದು ಗೌರ್ಮೆಂಟ್ ಶಾಲೆಗಳಲ್ಲಿ, ಅವ್ರ ಮಕ್ಕಳು ಅವ್ರ ಅವ್ರ ಮಕ್ಕಳು ಡೆಲಿವರಿಗಳು ಮಾಡಿಸಿರೋದು ಗೌರ್ಮೆಂಟ್ ಸರ್ಕಾರ ಸರ್ಕಾರಿ ಆಸ್ಪತ್ರೆಗಳಲ್ಲಿ.
ಅವೆಲ್ಲ ಕಾಂಗ್ರೆಸ್
ಎಲ್ಲ ಕಾಂಗ್ರೆಸ್ ಗೌರ್ಮೆಂಟೇ ಮಾಡಿರೋದು.
ಸರ್, ಈಗ ದಲಿತರ ಬಗ್ಗೆ ಧೋರಣೆ ಇರಲಿ ಒಂದು ಕಡೆ, ಈ ದೇಶದ ಪ್ರಧಾನಮಂತ್ರಿಗಳು ಸಂಸತ್ ಭವನದ ಉದ್ಘಾಟನೆಗೆ ಈ ದೇಶದ ರಾಷ್ಟ್ರಪತಿ ಯಾರು ದಲಿತ ಸಮುದಾಯಕ್ಕೆ ಸೇರಿರ್ತಕ್ಕಂಥ ದ್ರೌಪದಿ ಮುರ್ಮು ಅವರನ್ನ ಕರೀಲೇ ಇಲ್ಲ. ಇದಕ್ಕಿಂತ ಈ ದೇಶಕ್ಕೆ ಅವಮಾನ ದೊಡ್ಡದು ಯಾವುದೂ ಇಲ್ಲ. ಆಮೇಲೆ ರಾಮನಾಥ್ ಕೋವಿಂದ್ ಅವರು ದಲಿತ ವರ್ಗದವರೇ, ಅವರು ರಾಷ್ಟ್ರಪತಿಗಳಾಗಿದ್ದಾಗ ರಾಮ ಮಂದಿರ ಏನು ಗುದ್ದಲಿ ಪೂಜೆ ಇತ್ತು, ಅದಕ್ಕೂ ಕೂಡ ಕರೀಲಿಲ್ಲ. ಇದು ದಲಿತರ ಬಗ್ಗೆ ನರೇಂದ್ರ ಮೋದಿ ಮತ್ತು ಬಿಜೆಪಿಗೆ ಇರ್ತಕ್ಕಂಥ ಕಾಳಜಿ. ಇದನ್ನ ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಇವತ್ತು ಚುನಾವಣೆಗೆ ಏನು ಮುಂದೆ ಇಟ್ಕೊಂಡು ಬರ್ತಾ ಇದ್ದಾರೆ ಅವರು?
ಅವರು ಅದನ್ನೇ ಅಜೆಂಡಾ ಇಟ್ಕೊಂಡು ಹೋಗ್ತಾ ಇದ್ದಾರೆ ಇವಾಗ ಅವರು.
ಅದನ್ನೇ ಆಸರೆ ಬಳಸ್ತಾ ಇರೋದು ಅವರು.
ಸರ್ಕಾರ ಕಟ್ ಇವರೇ ಚುನಾವಣೆ ರಾಮ ಮಂದಿರ ಮುಂದೆ ಇಟ್ಕೊಂಡು ಬರ್ತಾ ಇದ್ದಾರೆ. ಅವ್ರ ಟ್ರಸ್ಟ್ ಅವ್ರು ಕಟ್ಟಿರೋದು, ಇವ್ರು ಯಾಕೆ ಅದನ್ನ ಬಳಸ್ಕೊತಾ ಇದ್ದಾರೆ?
ಟ್ರಸ್ಟ್ ಕಟ್ಟಿದ್ದಾರೆ.
ಹಾ
ಹೋಗಿ ಒಂಬತ್ತು ಒಂಬತ್ತು ದಿನ ನಿರಾದಕ್ಷಿಣೆ ಮಾಡಿ ಅಲ್ಲೇ ಉಪವಾಸ ಇದ್ದು.
ನಾವು ಉಪವಾಸ ಎಲ್ಲ ಮಾಡ್ತದೆ ಈ ದೇಶದ ಪ್ರಧಾನಮಂತ್ರಿ, ಅದಕ್ಕೆ ಇದಕ್ಕೆ ಸಂಬಂಧನೇ ಇಲ್ಲ.
ಸಮುದ್ರ ಮುಳುಗಿಬಿಟ್ಟು.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಈ ಪ್ರಜೆಗಳಿಗೆ ಯೋಗಕ್ಷೇಮ ಮತ್ತು ಸೌಲಭ್ಯಗಳು, ಮೂಲಭೂತ ಹಕ್ಕುಗಳು ಕೊಡೋದು ಒಂದು ಕಡೆ ಒಂದು ಕಡೆ ಇರಲಿ. ಈ ದೇಶದ ನಾಲ್ಕನೇ ಅಂಗ ಪತ್ರಕರ್ತರು, ಮಾಧ್ಯಮ ಏನಿದೆ, ತಮ್ಮನ್ನ ಕುರಿತು ಇದುವರೆಗೂ ಒಂದೇ ಒಂದು ಮಾಧ್ಯಮ ಗೋಷ್ಠಿಯನ್ನು ನಡೆಸಿಲ್ಲ ಹತ್ತು ವರ್ಷಗಳಲ್ಲಿ. ಯಾಕೆ ನೀವೇನು ಅವ್ರ ಶತ್ರುಗಳ?
ಯಾಕೆ ಇದು ಎಲ್ಲ ಮುಖ್ಯವಾಹಿನಿ ಪತ್ರಿಕೆಗಳಲ್ಲಿ, ಎಲ್ಲ ಒಳ್ಳೊಳ್ಳೆ ದೊಡ್ಡ ದೊಡ್ಡ ಚಾನಲ್ಗಳಲ್ಲಿ, ದೇಶದಾಗಿರೋ ಪ್ರತಿಯೊಂದು ಟಿ ವಿ ಪೇಪರ್ ಚಾನಲ್ನಲ್ಲೂ ನರೇಂದ್ರ ಮೋದಿದೇ ಹೆಚ್ಚು ಪ್ರಚಾರ ಆಗ್ತಾ ಇರೋದು.
ಪ್ರಚಾರ ಅಲ್ಲ,
ಅಲ್ಲ ಅಲ್ಲ,
ಪ್ರಚಾರ ಅಂತ
ಪತ್ರಿಕಾಗೋಷ್ಠಿ,
ಏನು ಏನು ಮಾಡ್ದಿರಾನೆ ಯಾಕೆ ಇವ್ರು ಪ್ರಚಾರ ಕೊಡ್ತಾವ್ರೆ?
ಮುಖಾಮುಖಿ
ಪ್ರೆಸ್
ಮಾಧ್ಯಮದಿಂದನೇ ಅವರು
ಮುಖಾಮುಖಿ ಸಂವಾದ
ಮೀಟ್ ನಾವು
ಏನೋ
ಪ್ರಚಾರ ಆಗಿರೋದು.
ಮಾಡಲೇ ಇಲ್ವಲ್ಲ ಇವ್ರ ಜೊತೆ.
ಮಾಡಿರೋದಕ್ಕೆ ಇವರೆಲ್ಲ ಪ್ರಚಾರ ಕೊಡ್ತಾ ಇರೋದು. ಏನೋ ಮಾಡ್ದಿದ್ರೆ ಸುಮ್ ಸುಮ್ಮನೆ ಯಾರು ಪ್ರಚಾರ ಕೊಡಲ್ಲ.
ಅಲ್ಲ ಅಲ್ಲ ಪ್ರೆಸ್ ಮೀಟ್ ನಾವು ಕೇಳ್ತಾ ಇದ್ದೀವಿ.
ಏನೋ ಮಾಡಿವ್ರೆ, ಅದಕ್ಕೆ ಪ್ರಚಾರ ಕೊಡ್ತಾವ್ರೆ ಅಷ್ಟೇ.
ಮುಖಾಮುಖಿ ಮುಖಾಮುಖಿ ಸಂವಾದ ಮಾಡಲೇ ಇಲ್ವಲ್ಲ ಇವ್ರ ಜೊತೆ.
ಈಗ ಪ್ರೆಸ್ ಮೀಟ್ ಮಾಡಿದಾರ?
ಅಲ್ಲ, ಮಾಡಿರ್ತಾರೆ, ನಮ್ಗೆ ಗೊತ್ತು.
ಎಲ್ಲಿ ಚಿಕ್ಕಬಳ್ಳಾಪುರ ಬಂದಿದ್ರು, ಚಿಕ್ಕಬಳ್ಳಾಪುರ ಬಂದಿದ್ರು.
ಒಬ್ರು ಮಾತಾಡಿ ಸರ್.
ನಮ್ಮ ಜಿಲ್ಲಾ ವರದಿಗಾರರು ಯಾರಾದ್ರೂ ಒಂದು ಪ್ರಶ್ನೆ ಕೇಳಿದ್ದೀರಾ?
ಓಡಾಡೋದು.
ನರೇಂದ್ರ ಮೋದಿ ಅಲ್ಲಿ ಕೇಳಿ, ಪಕ್ಕದಲ್ಲಿ ಕೇಳಿ.
ಕೇಳಕ್ಕ ಐವತ್ತು ಮೀಟರ್ ದೂರದಾಗಿದ್ದಿದ್ದು.
ಅನೇಕ ಮೀಡಿಯಾಗಳಲ್ಲಿ ನರೇಂದ್ರ ಮೋದಿ ಅವರ ಸರ್ಕಾರ ಏನ್ ಕಾರ್ಯಕ್ರಮಗಳು ಕೊಡ್ತಾ ಇದೆ ಅದರ ನೈಜ ಸ್ಥಿತಿಯನ್ನ ಜನರ ಮುಂದೆ ಇಡಬೇಕು ನೀವು ಮಾಧ್ಯಮದವರು.